ಮಕ್ಕಳೇ, ನಾನು ರುಚಿರಾ. ನಾವು ಯಾವಾಗಲೂ ದಯೆ ಇರಲಿ ಸಕಲ ಪ್ರಾಣಿಗಳಲ್ಲಿ ಎಂಬುದನ್ನು ಮರೆಯಬಾರದು. ನಾವು ಪ್ರಾಣಿಗಳನ್ನು ಉಳಿಸ್ಕೋಬೇಕು, ನಾವೂ ಉಳಿಬೇಕು. ನೀರನ್ನು ನಾವು ದುರ್ಬಳಕೆ ಮಾಡಬಾರದು, ಕಲುಷಿತಗೊಳಿಸಬಾರದು. ನಾವೂ ತಿನ್ನಬೇಕು, ಜೊತೆಗೆ ಪ್ರಾಣಿಗಳಿಗೂ ಉಳಿದಿದ್ದೋ ಏನೋ ಒಂದು ಕೊಡಬೇಕು. ನಾವು ಸರಿಯಾಗಿ ಚಲಿಸಬೇಕು. ಚಲಿಸ ಪ್ರಾಣಿ ಪ್ರ ಪಕ್ಷಿಗಳಿಗೂ ಚಲಿಸೋಕ್ಕೆ ಜಾಗ ಬಿಡಬೇಕು. ನಾವು ನಮ್ಮ ನಮ್ಮದೆಲ್ಲ ಇಟ್ಕೊಂಡು ಹಂಗೆ ಹೋಗೋದಲ್ಲ. ಮದ್ದು ಗುಂಡುಗಳನ್ನು ಸಿಡಿಸಬಾರದು, ಶಾಂತಿಯನ್ನು ಕೆಡಿಸಬಾರದು. ನಾವು ಬೆಕ್ಕುಗಳು, ಪ್ರಾಣಿಗಳು ನಮ್ಮ ನಮ್ಮ ಜೊತೆಗೆ ಇರ್ತವೆ, ಅವುಗಳನ್ನು ನಾವು ಪ್ರೀತಿ ಮಾಡಬೇಕು, ಮುದ್ದು ಮಾಡಬೇಕು. ನಾವು ರಕ್ಷಕರಾಗಬೇಕು, ರಾಕ್ಷಸರಾಗಬಾರದು. ಇದೆಲ್ಲ ತುಂಬ ಮುದ್ದು, ಅಂದರೆ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಇದೆಲ್ಲ ವಿಷಯಗಳು. ಸೊ ನಿಮ್ಗೆ ಅರ್ಥ ಆಗಿದೆ ಅಂದ್ಕೊತೀನಿ. ಮುಂದಿನ ವೀಡಿಯೋಲ್ಲಿ ಸಿಗೋಣ. So meet in my next video. Bye.